ರಸ್ತೆ ಮಂಗಮಾಯ, ದೇವರು ವರ ಕೊಟ್ಟರು ಪೂಜಾರಿ ಕೊಡಲಿಲ್ಲ ಎನ್ನುವಂತಾಗಿದೆ ಮಲ್ಲದಿನ್ನಿ ಗ್ರಾಮದ ವಾಸಿಗರ ಗೋಳು. ಹೌದು, ಇಂತಹದ್ದೊಂದು ಪ್ರಕರಣ ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಜವಳಗೇರ ಹೋಬಳಿಯ ಮಲ್ಲದಿನ್ನಿ ಗ್ರಾಮದ ಆಶ್ರಯ ಯೋಜನೆಯಡಿ ಸರ್ಕಾರ ಖರೀದಿಸಿದ ನಲವತ್ತೈದನೇ ಸರ್ವೆ ನಂಬರ್ ಜಮೀನಿನಲ್ಲಿ ಪಕ್ಕದ ಜಮೀನಿನ ಮಾಲೀಕನೋರ್ವನು ತಗಾದೆ ತೆಗೆದು ಬಂದ್ ಮಾಡಿದ್ದಾನೆ. ಹೀಗಾಗಿ ಈ ರಸ್ತೆ ಅವಲಂಬಿತ ಜನರಿಗೆ ದಾರಿ ತೋಚದಂತಾಗಿ ಕೊಂಕಣ ಸುತ್ತಿ ಮೈಲಾರಕ್ಕೆ ಹೋಗುವಂತಾಗಿದೆ. ಆರ್ಥಿಕವಾಗಿ ಹಿಂದುಳಿದ ಜನತೆಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ದಿವಂಗತ ಬಂಗಾರಪ್ಪರವರು ಮುಖ್ಯಮಂತ್ರಿ ಆಗಿದ್ದ ಸಾವಿರದ ಒಂಬೈನೂರ ತೊಂಬತ್ತೆರಡರ ಅಂದಿನ ಸರ್ಕಾರ ಆರು ಎಕರೆ ಇಪ್ಪತ್ತೇಳು ಗುಂಟೆ ಜಮೀನನ್ನು ಖರೀದಿಸಿ ಆಶ್ರಯ ಯೋಜನೆ ಬಳಕೆಗೆ ನೀಡಲಾಗಿತ್ತು. ಏತನ್ಮಧ್ಯೆ ಆಶ್ರಯ ಯೋಜನೆಗಾಗಿ ಕಾಯ್ದಿರಿಸಿದ ಜಾಗಕ್ಕೆ ಪಕ್ಕದ ಜಮೀನಿನ ಮಾಲೀಕ ಆಂಜನೇಯ ತಂದೆ ದೇವಪ್ಪ ಎಂಬುವವರು ತಿರುಗಾಡಲು ಬಿಟ್ಟ ರಸ್ತೆಯು ನಮ್ಮ ಜಮೀನಿನಲ್ಲಿದೆ ಎಂದು ಬಂದ್ ಮಾಡಿದ್ದರಿಂದ ಆಶ್ರಯ ಕಾಲೋನಿಯ ನಿವಾಸಿಗಳಿಗೆ ರಸ್ತೆ ಇಲ್ಲದಂತಾಗಿದೆ ಎಂದು ದೂರುತ್ತಿದ್ದಾರೆ. ಮೊದಲು ರಸ್ತೆಗಾಗಿ ಕಾಯ್ದಿರಿಸಿದ ಸ್ಥಳದಲ್ಲಿಯೇ ಸರ್ಕಾರದಿಂದ ಅನುದಾನ ಮಂಜೂರಾಗಿ ರಸ್ತೆ ನಿರ್ಮಿಸಿ ಅದರ ನಿರ್ವಹಣೆಗಾಗಿ ಅವರದ್ದೇ ನಿಗಾವಹಿಸುತ್ತಿದ್ದೆ. ರಸ್ತೆ ಹಾಗೂ ಗ್ರಾಮದ ಅಭಿವೃದ್ಧಿಗಾಗಿ ಮೀಸಲಿಟ್ಟ ನಲವತ್ತೈದು ಸರ್ವೆ ನಂಬರ್ ಜಮೀನಿನ ದಾಖಲೆಯಲ್ಲಿ ರಸ್ತೆ ಇಲ್ಲದಂತೆ ಮಾಡಲು ಆಂಜನೇಯ ಕಾರಣ ಎಂದು ಅಲ್ಲಿನ ಗ್ರಾಮಸ್ಥರು ಆರೋಪಿಸಿ ಆಕ್ರೋಶ ವ್ಯಕ್ತಪಡಿಸುತ್ತಾರೆ. ಅಧಿಕಾರಿಗಳು ಮಧ್ಯಪ್ರವೇಶಿಸಿ ಸೂಕ್ತ ತನಿಖೆ ನಡೆಸಿ ಊರಿಗೆ ದಾರಿ ಮಾಡಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಮಾನಗಳಲ್ಲಿ ಗ್ರಾಮಸ್ಥರೊಂದಿಗೆ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗುವುದು ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಕಲಬುರಗಿ ವಿಭಾಗೀಯ ಸಂಘಟನೆಯ ಸಂಚಾಲಕ ಚಿನ್ನಪ್ಪ ಯಡಗಿಬಾಳ ಎಚ್ಚರಿಸಿದ್ದಾರೆ. ವರದಿ Venkatesha Nayak, N K S T V four, Sindhanur.
Yadigola ಅಂತೇಳಿ ನಾನು ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದ ವಿಭಾಗೀಯ ಕಲಬುರಗಿ ವಿಭಾಗೀಯ ಸಂಘಟನೆ ಸಂಚಾಲಕ. ನಾನು ಮೊನ್ನೆ ಒಂಬತ್ತನೇ ತಾರೀಕು ದಿನಾಂಕ ಒಂಬತ್ತನೇ ತಾರೀಕು ಇಲ್ಲಿ ನಮ್ಮ ಸಂಬಂಧಿಕರಿದ್ದರು, ಅವ್ರ ಮನೆಗೆ ಬಂದಿದ್ದೆ. ಬಂದು ಚರ್ಚ್ನಲ್ಲಿ ಏಕ ಗಾಡಿ ತಗೊಂಡು ಏಕ ಬರ್ತಿದ್ವಿ, ದಾರಿ ಅಲ್ಲಿ ಕಟ್ಟಾಕಿ ತೆಗ್ದಾರ ಅಂತೇಳಿ ಬಂದು ಜನರಿಗೆ ಕೇಳಿದಾಗ, ನಾವು ಮೂವತ್ತು ವರ್ಷದಿಂದ ಇದೇ ದಾರಿಗೆ ಅಡ್ಡಾಡ್ತಿದ್ವಿ ರೀ, ಒಮ್ಮೆ ಏಕ ಏಕಿ ಹೊಲ್ದತ್ತ ಕಿತ್ತಿ ಹಾಕ್ಬಿಟ್ಟನ, ಅದಕ್ಕೆ ದಾರಿ ನಡೆಯೋರು ಅಲ್ಲೇ ನಿಂದಿಸ್ತಾರೆ ಗಾಡಿ ಅಂತಂದ್ರೆ ಅಲ್ಲಿದ್ದ ನಡ್ಕೊಂತ ಬಂದ್ವಿ ನಾವು. ಇಲ್ಲಿ ನಡ್ಕೊಂತ ಬಂದು ಜನರನ್ನ ಇಲ್ಲಿ ಗುಡಿ ಮುಂದೆ ವಿಚಾರ ಮಾಡಿದಾಗ, ಇಲ್ರಿ ಇದು ತೊಂಬತ್ತೆರಡನೇ ಇಸ್ವಾಗ ಆರು ಎಕರೆ ಇಪ್ಪತ್ತೇಳು ಗುಂಟಿ ಸರ್ಕಾರ ಖರೀದಿ ಮಾಡಿತ್ತು. ಆಮೇಲೆ ಹಿಂದೆಲ್ಲ ಚೆಕ್ ಬಂದೆಲ್ಲ ಇದೆಲ್ಲ ಚರ್ಚ್ ಹೊಲದಲ್ಲಿದ್ದು ಇಲ್ಲಿ ತನ ಈ ಜನತಾ ಪ್ಲಾಟ್ ಅಂತನ ಸರ್ಕಾರ ಅಂತ ಇತ್ತು. ಆಮೇಲೆ ಸೂರ್ಯ ಅಂತೇಳಿ ಸರ್ವೆ ಮಾಡಿದ್ದ ಅದು ಸರ್ವೆ ಮಾಡಿದ್ದು ಸರ್ಕಾರ ಅಂತ ಹೇಳಿದ್ರು. ಏಕಾಏಕಿ ತೊಂಬತ್ನಾಲ್ಕರಾಗ ಆಯ್ತು ಒಬ್ಬ ಯಾರ ಕುರುಬರ ಯಾರ ಹೆಸರು ಏನು ಅಂಜಪ್ಪ ಅಂತೇಳಿ ಭೂಮಿ ಖರೀದಿ ಮಾಡಿದ.
ಅಂಜಪ್ಪ ಅಂಜಪ್ಪ ತಂದೆ ಆಂಜನೇಯ ತಂದೆ ದೇವರು.
ಹಾಂ, ಅಂಜ ಖರೀದಿ ಮಾಡಿದ ಮೇಲೆ ಏಕಾಏಕಿ ಒಳಗೆ ಬೇರೆ ಕೂಡ ಪ್ರೈವೇಟ್ನವ್ರು ಕೂಡ ಅಳತೆ ಮಾಡಿಸಿ ಚೆಕ್ ಬಂದು ಚೇಂಜ್ ಮಾಡಿ ಇದು ಸರ್ಕಾರ ಇದ್ದದನ್ನ ತಂದಂತೇಳಿ ಅದು ಉಳಿದದ್ದು ಕೇಳಕ್ಕಂತೇಳಿ ಒಂದು ಚೆಕ್ ಬಂದು ಚೇಂಜ್ ಮಾಡಿ ಇದು ದಾರಿ ನನ್ನ ಹೊಲ್ದಾಗ ಬರುತ್ತಾ, ಅದಕ್ಕೆ ನಾನು ಕಿತ್ತೆ ಹಾಕೀನಿ, ನನಗೆ ರೊಕ್ಕ ಕೊಡ್ರಿ ನೀವು, ನನ್ನ ಹೊಲ್ದಾಗತ್ತೆ ದಾರಿ, ನೀವು ಎಲ್ಲರೂ ಮನೆಗೆ ಇಟ್ಟು ಹಾಕ್ಯಂದು ಕೊಡ್ರಿ ಅಂತ ಇವ್ರು ಜನರಿಗೆ ಅಂತಾರಂತ ಹೇಳಿದ್ರು ನನಗೆ.
ಇಲ್ಲಿ ನಿಮ್ಗೆ ನಿಮ್ಗೆ ದಾರಿ ಇಲ್ಲ.
ನಾವಿಲ್ಲದ ಕೂಡ ಮರಿ ದುಡ್ಕೊಂತಿನೋರು ಅಂತೇಳಿ ನಾವು ಬಿಟ್ಟಿವಿ ರೀ. ಅದಕ್ಕೆ ಸರ್ಕಾರಕ್ಕೆ ಮತ್ತೆ ಕೇಳ್ಬೇಕಂತೇಳಿ ಮಾಡಿ ಹೋರಾಟ ಮಾಡ್ತಾ ಅಲ್ಲಿ ಮನವಿ ಪತ್ರ ಕೊಟ್ಟಿವಿ ಅಂತ ಹೇಳಿದ್ರು. ಅದಕ್ಕೆ ನಾನು ಮತ್ತೆ ನನ್ನ ಸ ಸಂಬಂಧಪಟ್ಟಂಥ ನಮ್ಮೆಲ್ಲ ಸಂಘಟನೆಯವ್ರು ಕೂಡ ಚರ್ಚೆ ಮಾಡಿದೆ. ಈಗ ಆಮೇಲೆ ಬಂದು ನೋಡಿದಾಗ ಹಿಂಗೈತೆ ನೋಡ್ರಿ ಪರಿಸ್ಥಿತಿ, ಹಿಂಗೈತೆ ನೋಡ್ರಿ. ನಾವು ಅವ್ರ ಜನರನ್ನ ಕ ಅವರು ಹೋರಾಟಕ್ಕೆ ನಾವು ಬೆಂಬಲ ಐತೆ. ನಾವು ತಹಸೀಲ್ದಾರ್ ತಹಸೀಲ್ದಾರ್ ಕೂಡ ಮನವಿ ಪತ್ರ ಕೊಡ್ತೀವಿ, ಹೋರಾಟಕ್ಕೆ ಕುಂದಿರ್ತೀವಿ. ಅವ್ರು ಬಗೆಹರಿಸ್ತಾರೆ ಸರಿ, ಬಗೆಹರಿಸಲ್ಲ ಡಿ ಸಿ ತನಕ ಹೋಗಿ ಜಿಲ್ಲಾಧಿಕಾರಿ ತನಕ ಹೋಗಿ ನಾವು ಹೋರಾಟ ಕುಂದ್ರಕ್ಕೆ ರೆಡಿ ಇದೀವಿ ನೋಡಿ ಸರ್. ಅದಕ್ಕೆ ಅನ್ಯಾಯ ಸರ್. ಇವತ್ತು ನಾಳೆ ಏನಂತಾರೆ ಅವ್ರು ಹೇಳಿದ್ರು, ಇಲ್ಲಿ ಕೊಪ್ಪಳ ಕಂಪಿನಾಗ ಹಾವು ಕಡಿದ್ರೆ ಗಿಡ ಕೊಡ್ತಾರಂತ. ಅವ್ರು ಮಳೆಗಾಲ ಸ್ಟಾರ್ಟ್ ಆದಾಗ ನಾವು ಕಡಿತ ಜಾಸ್ತಿ ಆಗ್ತೈತೆ, ಮಂದಿ ಬರ್ಬೇಕಾದ್ರೆ ಇಲ್ಲಿದ್ದ ಇಲ್ಲಿ ಬರೋಟಿಗೆ ಸತ್ತು ಹೋಗ್ತಾರೆ. ಆಮೇಲೆ ಇಲ್ಲಿ ಇಲ್ಲೆಲ್ಲ ಬರೀ ವಯಸ್ಸಾದ್ರೆ ಅದಾರ, ಏನ ನಾಳೆ ಮಳೆಗಾಲದಾಗ ರೋಡಿಗೆ ಹೋಗ್ಬೇಕಾದ್ರೆ ಹೆಂಗೆ ಹೇಳ್ರಿ.
ನೂರು ಮಂದಿ ಸತ್ತೋಗ್ತಾರ, ನೂರು ಮಂದಿ ಏನೋ ದಾರಿ ಇಲ್ಲ, ನೂರು ಮಂದಿ ಸಾಯ್ತಾರೆ, ವಯಸ್ಸಾದವ್ರು ಇದಾರೆ.
ಆಮೇಲೆ ಪುಣ್ಯಾತ್ಮರು ಚರ್ಚಿನವ್ರು ಅರ್ಧ ದಾರಿ ಕೊಟ್ಟರು, ಮುಕ್ಕಾಲು ಭಾಗ ಕೊಟ್ಟರು, ನಾಲ್ಕನೇ ಭಾಗ ಆತ ಬರ್ಬೇಕಾದ್ರೆ ಪಂಡಿತ ಬರ್ಬೇಕಾದ್ರೆ ಇದೇ ಅದು ಚರ್ಚಿನವ್ರ ದಾರಿ ಹಿಡ್ಕೊಂಡು ಬಂದು ಬರ್ಬೇಕು.
ಕೊಟ್ಟಾರ.
ಅದು ಮತ್ತೆ ಹೆಂಗಾರ ಹೇಳ್ರಿ, ಇದು ದೊಡ್ಡ ಅನ್ಯಾಯ. ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ನೋಡಿ ಜನರಿಗೆ ಅನ್ಯಾಯ ಆಗೋದು ಅನ್ಯಾಯ, ಅದು ಭಾಳ ಅನ್ಯಾಯ. ಭಾಳ ದಿವ್ಸ ಮೂವತ್ತು ವರ್ಷಲಿದ್ದದ್ದು ಪಂಚಾಯತರ ಕೆಲಸ ಮಾಡ್ಯಾರ. ಪಂಚಾಯತರ ಸಮಿತಿಗೆ ಅಂಗನವಾಡಿಗೆ ದಾರಿ ಐತೆ ಅಂತೇಳಿ ಅದು ಚೆಕ್ ಬಂದು ಹಾಕಿ ಕೊಟ್ಟರು. ಇದಿದ್ದೆಲ್ಲ ಇದ್ರು ಸಹ ಮತ್ತು ಅತ್ತ ಅತ್ತಿಗೆಷ್ಟು ಅಂತ ರೆಕಮೆಂಡ್ ಇತ್ತು ಏನು ಜನರದ್ದು ಗೋಳು ಬರ್ತದೆ, ಜನರಿಗೆ ದಾರಿ ಮಾಡಿ ಕೊಡ್ಬೇಕು. ಈಗ ಕಾನೂನು ಐತೆ, ಹೊಲಕ್ಕೆ ಊರಿಗೆ ದಾರಿ ಮಾಡಿ ಕೊಡಂತೇಳಿ ಯಾರು ಅಬ್ಜೆಕ್ಷನ್ ಮಾಡಂತಿಲ್ಲ, ಅವ್ರ ಮೇಲೆ ಕೇಸ್ ಆತೈತಿ. ಎತ್ ಮನಸ್ಸು ಮಾಡಿದ್ರೆ ಅವ್ರ ಮೇಲೆ ಕೇಸ್ ಆಯ್ತು. ಇವ್ರ್ಯಾವ್ದು ಮುಗ್ದ್ರದಾರ, ಏ ನಮ್ಗೆ ದಾರಿ ಆದ್ರೆ ಸಾಕು, ಎದಕ್ಕೆ ಬೇಕು ನಾವು ಇಲ್ಲದ್ರಾಗ ಅಂತಾರೆ ಅವ್ರು. ಅದ್ರ ಸಲ ದಯಮಾಡಿ ನಾವು ತಹಸೀಲ್ ನಾವು ಸಂಬಂಧಪಟ್ಟ ಅಧಿಕಾರಿಗಳ ಕಚೇರಿ ಮುಂದೆ ಊರಿನ ಜನರ ಮುಖ ನಾವು ಅವ್ರು ಅವ್ರು ಕೂಡ ನಾವು ಧರಣಿ ಕುಂದಿರ್ತೀವಿ, ನಾವು ಹೋರಾಟ ಮಾಡಿ ಅವ್ರಿಗೆ ನ್ಯಾಯ ಕೊಡ್ಸೋಕೆ ಪ್ರಯತ್ನ ಮಾಡ್ತೀವಿ ನೋಡ್ತಾರೆ.
ಬರಂಗಿಲ್ಲ ಇಲ್ಲಿ ಕ್ಯಾಂಪ್ನಾಗ.
ಅಂತ ಮಕ್ಳಿಗೆ ಸಮೇತ ಇಲ್ದಂಗ ಆಯ್ತ್ರಿ.
ಈಗ ಜವಾಬ್ದಾರಿ ಯಾರು ತಗೊಂತಾರೆ? ಏನಾರ ಹೆಚ್ಚು ಕಡಿಮೆ ಯಾರು ನೋಡ್ಕೊಂಡು ಹೋಗ್ತೀರಿ ಅದನ್ನ?
ಅವ್ರಿಗೆ ವಾಶ್ರೂಮ್ ಇಲ್ಲ ಸರ್, ಒಳಗಡೆ ಎಲ್ಲಿ ಹೋಗ್ಬೇಕ್ರಿ ಅವರು?
ಹಾ,
ಅದನ್ನು ಇಲ್ಲ. ಈಗ ಮಳೆ ಬಂದಾಗ ಇಲ್ಲಿ ಹಾವು ಹುಳ ಉಪ್ಡಿ ಬರ್ತಾವ್ರಿ. ಇಲ್ಲೆಲ್ಲ ತಿಪ್ಪಿ ಹಾಕೊಂಡು ಎಲ್ಲ ಹೊಲಸು ಎಬ್ಸ್ಕೊಂಡಾರ್ರಿ. ಆ ಹುಳ ಉಪ್ಡಿ ಬಂದ್ರೆ ಅಂಗನವಾಡಿಗೆ ಹೋಗೋದ್ರಿ ಅಲ್ಲಿ, ಯಾಕಂದ್ರೆ ಮೊಟ್ಟೆ ಇರುತ್ರಿ ಅಲ್ಲಿ, ಅಂಗನವಾಡಿಗೆ ಹೋಗ್ತಾವ್ರಿ ಸೀದಾ ಹಾವು.
ಆಮೇಲೆ ಇದೇ ದಾರಿ ಮೂಲಕ ಇನ್ನೊಂದೇ ಸರ್, ಇದೇ ದಾರಿ ಮೂಲಕ ಕೊಪ್ಪಳ ಕ್ಯಾಂಪಲ್ಲಿ ಅಂತೇಳಿ ಹಾವು ಕೊಡದವ್ರು ನೂರರಿಂದ ಇನ್ನೂರು ಮಂದಿ ಬರ್ತಾರೆ ಸರ್ ಒಂದೊಂದ್ ಒಂದೊಂದು ತಿಂಗಳಲ್ಲಿ.
ಇಲ್ಲಿ ಎಲ್ಲ ಶಾಲೆ ಪಕ್ಕದಾಗೆಲ್ಲ ಹೊಲಸು ಮಾಡ್ಕೊಂಡಾರಿ ಎಲ್ಲ ಬರ್ತಾರ್ರಿ.
ಆ ಟೈಮಾಗ ಬಂದು ಮತ್ತೆ ಅವ್ರು ಹೆಂಗ್ ಹೋಗ್ಬೇಕು ಸರ್?
ಯಾವ ಥರ ಹೋಗ್ಬೇಕು?
ಅವ್ರು ಬಂದ್ರೆ ಹಿಂಗೆ ಬರ್ಬೇಕ್ರಿ.
ಯಾಕಂದ್ರೆ ಅವ್ರು ಗಿಡ ಹಾಕ್ತಾರ ಅವರೆಲ್ಲ. ಇಡೀ ಇದೇ ಮುಖ್ಯ ರಸ್ತೆಯಲ್ಲಿ ಬರ್ಬೇಕು ಸರ್ ಅವ್ರು. ಈ ರಸ್ತೆ ಕೊಪ್ಪಳ ಕ್ಯಾಂಪ್ ಹೋಗ್ಬೇಕಂದ್ರ ಅವರೆಲ್ಲ.
ಆಮೇಲೆ ಸರ್ ಇನ್ನೊಂದು ಕೊಪ್ಪಳ ಕ್ಯಾಂಪ್ನವ್ರಿಗೆ ವಾರದಲ್ಲಿ ಎರಡು ದಿವಸ ನೀರ್ ಇರಲ್ರಿ ಆ ಕಡೆ ಕಾಲುವೆಯಲ್ಲಿ. ಅವ್ರು ಇಲ್ಲಿಗೆ ಬರ್ತಾರೆ, ಬಂಡಿ ತಗೊಂಡ್ ಬರ್ತಾರೆ ನೀರಿಗೆ, ಬಟ್ಟೆ ತೊಳೆಯಕ್ಕೆ ಅಥವಾ ಇಲ್ಲಿಗೆ ಇದೇ ರೋಡ್ಗೆ ಬರ್ಬೇಕ್ರಿ.
ನೀರಿಗೆ
ಅವ್ರಿಗೂ ತ್ರಾಸ ಆಗೈತ್ರಿ ಇವಾಗ.
ತ್ರಾಸು ಐತಿ ಪ್ರತಿಯೊಂದು.
ಎರಡು ದಿವಸ ನೀರಿಲ್ರಿ ಪಾಪ ಅವ್ರಿಗೆ, ಹಂಗ ಹೋಗ್ಬೇಕ್ರಿ, ಒಂದ್ ಕಿಲೋಮೀಟರ್ ಎರಡು ಕಿಲೋಮೀಟರ್ ಹೋಗ್ಬೇಕ್ರಿ. ಇವೆಲ್ಲ ಪ್ರಾಬ್ಲಮ್ ಇದೆ ಸರ್. ಒಟ್ಟೆ ಇದೆಲ್ಲ ಪ್ರಾಬ್ಲಮ್ ಅಂದ್ರೆ ಈ ರಸ್ತೆನೇ ರೀ.
ತೊಂಬತ್ತೆರಡರಾಗ ಆಶ್ರಯ ಯೋಜನೆ ಅಂತ ಬಂಗಾರಪ್ಪನ ಮುಖ್ಯಮಂತ್ರಿ ಇದ್ದಾಗ ಕೊಟ್ಟಿದ್ದರು. ಆನಂತರ ನಮಗೆ ಜಾಗ ಸಿಕ್ಕರೆ ಸಾಕಂಬಂಗೆ ಆ ಪರಿಸ್ಥಿತಿಯಾಗ ನಾವಿದ್ದೀವಿ. ಅವ್ರು ಜಾಗ ಕೊಟ್ಟ ತಕ್ಷಣಕ್ಕೆ ಮೂವತ್ತು ವರ್ಷದಿಂದ ಇಲ್ಲೇ ನಾವು ದಾರಿ ಐತೆ ಅಂತ ನಾವು ತಿಳ್ಕೊಂಡಿದ್ವಿ. ಆದ್ರೆ ದಾರಿ ಇಲ್ಲ ಅಂತ ಅವಾಗಿನ ಕಾಲಕ್ಕೆ ದಾರಿ ಐತೆ ಅಂತಾರೆ, ಈಗಿನ ಕಾಲಕ್ಕೆ ದಾರಿ ಇಲ್ಲ ಅಂತಾರೆ. ಈಗೆಲ್ಲ ದಾರಿ ಕಿತ್ತು ಹೋಗೈತೆ. ಈಗ ನಾವೇನು ಪರಿಸ್ಥಿತಿ ಮಾಡಿ ನಾವು ಎಲ್ಲಿ ಅಡ್ಡಾಡ್ಬೇಕು? ಆ ದಾರಿ ಬಿಟ್ಟ ಮೇಲೆ ಬೇರೆ ಒಂದು ದಾರಿ ನಮಗಿಲ್ಲ.
ಎಷ್ಟು ಕುಟುಂಬಗಳಿದಾವೆ ವಾಸಲ್ಲಿ?
ಸುಮಾರು ಇಲ್ಲಿ ಇನ್ನೂ ಎರಡ್ನೂರು ಕುಟುಂಬ ಇದಾವ್ರಿ.
ನೂರೈವತ್ತು ನೂರೈವತ್ತು ಹ್ಞೂ ಎರಡ್ನೂರ ಐತಿ.
ಇದೇ ಒಂದು ಎರಡ್ನೂರು ಕುಟುಂಬ ಈ ಕ್ಯಾಂಪ್ನಾಗ ಇದಾವ್ರಿ.
ಹತ್ರ ಹತ್ರ ಎರಡ್ನೂರು ಕುಟುಂಬ ಇದಾವೆ ಸರ್.
ಎರಡ್ನೂರು ಕುಟುಂಬ. ಮತ್ತು ಕುಡಿಯುವ ನೀರು ದಾರಿ ಕಿತ್ತಿದ ಮೇಲೆ ಪರಿಸ್ಥಿತಿ ಗಂಭೀರ ಅಲ್ರಿ. ತೊಂಬತ್ತ
ಮೂವತ್ತು ವರ್ಷ ಮೂವತ್ತೈದು ವರ್ಷ ಆತು.
ಎರಡರಲ್ಲಿದ್ದ ಮೂವತ್ತೈದು ವರ್ಷ ಮೂವತ್ಮೂರು ವರ್ಷ ಸರ್.
ಎಂಟು ಎಂಟು ಏಳೆಂಟು ಆಯ್ತು, ಏಳೆಂಟು ವರ್ಷ. ಎಂಟು ಎಲೆಕ್ಷನ್ ಆದವು, ಹೆಚ್ಚು ಕಡಿಮೆ ಎಂಟು ಎಲೆಕ್ಷನ್ ಆದವು.
ಈಗ ಅವಾಗ್ಲಿದ್ದ ಇಲ್ಲೇ ಇಲ್ಲೇ ಅಡ್ಡಾಡ್ತೀರಾ ದಾರಿ?
ಇದೇ ದಾರಿಯಲ್ಲಿ ತೊಂಬತ್ತೆರಡರಲ್ಲಿ ಆಶ್ರಯ ಯೋಜನೆ ಕೊಟ್ಟಲ್ಲ, ಇಲ್ಲಿ ಅಡ್ಡಾಡ್ತಿದ್ವಿ ನಾವು.
ಮತ್ತೆ ಈಗ ಈಗ ಯಾರಿಲ್ಲ ಅಂತಾರೆ ಈ ದಾರಿ ಅಲ್ಲೇ?
ಈಗ ಅವರು ಹೊಲ್ದವ್ರು ನಮ್ಗೆ ದಾರಿ ಇಲ್ಲಪ್ಪ ಇದ್ರಾಗ.
ಬಂದು ದಾರಿ ಅಂತ ಕಿತ್ತು ಹೋದಾರ್ರಿ.
ಯಾರು ಹೊಲ ಬೇರೆ ಖರೀದಿ ಮಾಡ್ಯಾರ
ಹ್ಮ್
ಅವ್ರು
ಹೊಲ
ಅವ್ರ ದಾರಿಲ್ಲ ಅಂತಾರ.
ನಾವು ಖರೀದಿ ಮಾಡ್ಕೊಂಡ್ವಿ.
ಯಾರ ನಮ್ಮದು ಹೊಲ ಅಂತ ಹೇಳಿ ಅಂತಲ್ಲ, ಅವ್ರ ದಾರಿ ನಮ್ಮದ್ರಲ್ಲಿ ಇದೆ ಅಂತ ಹೇಳಿ ಕಿತ್ತಾಕಿದಾರೆ ಅದನ್ನ.
ಈಗ ನೀವು ಎಲ್ಲಿ ಅಡ್ಡಾಡ್ರಿ ಅಂತೀರ ಮತ್ತೆ ಅವ್ರು?
ಈಗ ಅವ್ರು ನಮ್ಮ ದಾರಿ ನಾವು ಕಿತ್ಕೊಂಡಿವಿ, ನಮ್ಮ ಹೊಲ್ದಾಗ ದಾರಿ ಇಲ್ಲ, ನಮ್ದು ನಾವು ಕಿತ್ಕೊಂಡ್ವಿ.
ಅವ್ರು ನಮ್ಗೆ ಗೊತ್ತಿಲ್ಲಪ್ಪ, ನೀವೇನಂತಲ್ಲ ರೊಕ್ಕ ಕೊಡಿ, ಯಾಕೆ ಏನಂತಲ್ಲ ಗುಂಟಿಗೆ ಏನಂತಲ್ಲ ಎರಡೂವರೆ ಲಕ್ಷ ಕೊಡ್ರಿ, ನಾವೇಂತಲ್ಲ ಇದು ಮಾಡ್ತೀವಿ ಅಂತ ಹೇಳ್ಬಾರ್ದು.
ನೀವು ಸಂಬಂಧಪಟ್ಟ ಇಲಾಖೆಗೆ ತಹಸೀಲ್ದಾರ್ ಅಥವಾ ಆಮೇಲೆ
ಎಲ್ಲ
ಮನೆ ಪತ್ರ
ಪಂಚಾಯತಿಗೆ ಹೋಗಿರ?
ತಹಸೀಲ್ದಾರ್ಗೂ ಎಲ್ಲ ಎಲ್ಲಾರು ಕೊಟ್ಟಿವ್ರಿ.
ಎಲ್ಲ ಕೊಟ್ಟಿವಿ ಸರ್. ಎಲ್ಲ ಮನೆ ಪತ್ರ ಕೊಟ್ಟಾಯ್ತ್ರಿ. ಇಲ್ಲ, ಎರಡ್ ಮೂರು ಮನೆ ಪತ್ರ ಕೊಟ್ಟೆ ಸರ್.
ಯಾರು ನಮಗೆ ಅವ್ರು ಏನಂತಾರ್ರಿ, ಮುಂದೆ ಈ ಗೌರ್ಮೆಂಟ್ ಕೆಲಸ ಈಗಾಗಲ್ಲ, ಮುಂದೆ
ಅವ್ರು ಏನಂದ್ರ ಅವ್ರು?
ಯಾರು ತಹಸೀಲ್ದಾರ್ ಯಾರು ಮಾಡಿಲ್ಲ ಬಿಡ್ರಿ ಕೆಲಸ ಇದು.
ನೋಡ್ಬೇಕಂತಾರ.
ಯಾಕಂದ್ರೆ ಅವ್ರು ಮಾಡಂಗಿದ್ರೆ ಇಷ್ಟು ದಿನ ಇರ್ತಿದ್ದಿಲ್ಲ ಇದು.
ಹ್ಮ್
ಎಷ್ಟೋ ಸಲ ಹೋಗಿದ್ವಿ ಬಂದೀವಿ ನಾವು. ಎಲ್ಲಾರು ಹೇಳ್ತಾರ, ನಗ್ತಾರ, ಹೋಗಿಬಿಡ್ತಾರ, ದಾರಿ ಇಲ್ಲ ಅಂತ.
ಅಷ್ಟೇ ಬರ್ತಾರೆ, ಮನೆ ಪತ್ರ ತಗೊಂತಾರ, ಹೋಗ್ತಾರ.
ಯಾರು ಸುಮ್ಮನೆ ಮುನ್ನೆಚ್ಚರಿಕೆಯಾಗಿ ಹೇಳ್ತಾರ, ಹೋಗಿಬಿಡ್ತಾರೆ. ಯಾರು ಮಾಡಿಲ್ಲ ಕೆಲಸ ಮಾತ್ರ.
ಇಲ್ಲಿವರೆಗೆ ಯಾರು ಬಂದಿಲ್ಲ ರೀ, ಯಾವ
ಮುಂಗಾರು ಮುಂದಿನ ಊರ್ಘಾಟಲ್ಲಿ
ಹ್ಮ್ ಹ್ಞೂ ಬಂದಿಲ್ಲ.
ಅಧಿಕಾರಿಗಳು ಬಂದಿಲ್ಲ, ರಾಜಕೀಯದವ್ರು ಬಂದಿಲ್ಲ, ಪಂಚಾಯತ್ ಅವರು ಸಮೇತ ಬಂದಿಲ್ಲ ರೀ ಇಲ್ಲಿಗೆ ಇದನ್ನೆಲ್ಲ ವೀಕ್ಷಣೆ ಮಾಡಕ್ರಿ.
ನಿಂದಿರ್ಬೇಕಾಗ್ತದೆ.
ಇಷ್ಟು ಪರಿಸ್ಥಿತಿ ಗಂಭೀರ ಐತಂದ್ರೆ ಇವಾಗ ಒಂದ್ ಆರ್ ತಿಂಗಳಿಂದ ಪ್ರೋಸೆಸ್ ನಡ್ದೈತ್ರಿ ಇದು. ಬರೋದು ಜೆ ಸಿ ಬಿ ನಿಂದ್ರಿಸೋದ್ರಿ, ಒಂದ್ ಅರ್ಧ ತಾಸು ಇವ್ರ ಮೆಂಬರು ಇವ್ರು ಇವ್ರು ಗಂಡ್ ಮಕ್ಳು ಎಲ್ಲಾರು ಬಂದು ಸ್ವಲ್ಪ ಮಾತಾಡಿದಾಗ ಹೋಗ್ಬಿಡೋದ್ರಿ.
ಹಾ, ಎರಡ್ ಮೂರು ಸರಿ ತಂದು
ಹ್ಮ್
ಹಾ, ನನಗ್ ಐದು ಲಕ್ಷ ಬೇಕು, ಐದ್ ಲಕ್ಷ ಕೊಟ್ರೆ ನಾವ್ ಇದ್ ಮಾಡ್ತೀವಿ ಅಂತ ಹೇಳಿದ್ರು.
ಜೆ ಜಿ ತಂದು ಒಳ್ಳೆ ಹೋಯ್ತು.
ಯಾರಮ್ಮ?
ದುಡ್ಡು ಕೊಟ್ರೆ ಅವ್ರು ಹೊಲ್ದವ್ರು.
ಆ ಇವ್ರು ಈ ಹೊಲ ಏನ್ ನಮ್ದು ಅಂತ
ಹೊಲ್ದ.
ಹ್ಮ್
ಹೇಳಕತ್ತಾರಲ್ರಿ ಅಂಜಪ್ಪ ದೇವಪ್ಪ ಅವ್ರಿ, ಆಂಜನೇಯ ದೇವಪ್ಪ ಇರ್ಬೇಕ್ರಿ ಅವ್ರದ್ದು.
ಹ್ಮ್
ಹ್ಮ್, ಆಂಜನೇಯ.
ಹ್ಮ್ ಎಲ್ಲ ಹೇಳ್ದು ಅಂತಾರೆ, ಎಲ್ಲರೂ ಬಡತನದಲ್ಲಿ
ಎಲ್ಲಾರು ದುಡ್ಡು ಬಂದ್ರೆ ಎಲ್ಲರೂ ಕೊಡ್ತಾರೆ,
ಎಲ್ಲ ನೂರಿಗೆ ನೂರು ಪರ್ಸೆಂಟ್
ಇದ್ದಾರೆ, ಎಲ್ಲರೂ ದುಡ್ಕೊಂಡ್ ಸರ್ ಅಲ್ಲಿ.
ಎಲ್ಲಾರು ಕೂಲಿ ಮಾಡೋರು ಇದಾರ್ರಿ.
ಕೆಲಸ ಮಾಡೋರು ಯಾರಿಗೆ ಯಾರು ಕೊಡ್ತಾರೆ?
ಹಾ, ಈಗ ರೈತರು ಅಂದ್ರೂ ರೈತರಿಗೆ
ಕೂಲಿ ಮಾಡಿ ಬರ್ತದ.
ಅಲ್ಲೇ ಬಡ್ಕೆ ನೀರು ಕೊಡೋಕೆ.
ಬೆಳೆ ಎಲ್ಲಿ ಬರ್ತದೆ ಸರ್, ಎಲ್ಲ ಲಾಸೇ ಬರ್ತಾವ ಏನಾನ ಕೊಡ್ಬೇಕಂದ್ರುನು.
ಹಾ,
ಅವ್ರು ಐದು ಲಕ್ಷ ಹತ್ತು ಲಕ್ಷ ಕೇಳಿದ್ರೆ
ನೂರು ಇನ್ನೂರು ಅಂದ್ರೆ
ಈ ಸಂಬಂಧ
ಸಾಲಿಗೆ
ನಮ್ಮಂತವ್ರು ಲಕ್ಷ
ಹುಡುಗ್ರಿಗೆ ಸಾಲಿಗೆ ಹೆಂಗ್ ಹೋಗೋದು?
ಸಾಲಿಗೆ ಅವರು ದಾರಿ ಇಲ್ಲ ಅಂದಾಗ ಅವ್ರು ಹೆಂಗ್ ಬರ್ಬೇಕು ಅಲ್ಲಿ?
ಅಂದ್ರೆ ಯಾರಿಗೆ ಮಾಡಕ್ ಆಗಲ್ಲ ರೀ.
ಹೊಲ ಮನೆ ಯಾರಿಗೂ ಇಲ್ಲ,
ಹಾ, ಇವತ್ತೈದೆಲ್ಲ ನಾಲ್ಕು ಕೂಳಿಲ್ಲ.
ಏನ್ ಹೊಲದೇವ ಮನೆದೇವ ಏನಿದೇವ
ಹಾ,
ಏನೇನಿಲ್ಲ.
ಹೋಗಕ ರೂಟ್ಗೆ ದಾರಿಗೆ ಸಾಲಿ ಹುಡುಗ್ರಿಗೆ ನಮ್ಗೆ ಭಾಳ ತೊಂದರೆ ಆಗ್ತದೆ.
ಈಗ ಒಂದು ಮೂರ್ ತಿಂಗಳ ಆದ್ಮೇಲೆ ಆಯ್ತು, ಇವಾಗ ಈ ತಿಂಗಳಿಂದ ಸ್ಟಾರ್ಟ್ ರೀ, ಯಾರಿಗೂ ಕೆಲಸ
ಇವತ್ತು ಮಳೆ ನಾಳೆ ನಾಳೆ ಹುಡುಗ ಸಾಲಿ ಬಂದ್ರಿ ಸರ್ ಇಲ್ಲಿ.
ಶಾಲೆ ಬಂದಾತ
ಇರಲ್ರಿ ಸರಿಯಾಗಿ.
ಹಾ, ಬರ.
ಮಾಸ್ತರ್ಗಳು ಬರಲ್ಲ ಅಂತ ಹೇಳ್ಕತ್ತಾರ.